ಯಾವ ಕಡೆಯಿಂದ ನೋಡಿದ್ರು ನಾವು ಸಂಬಂಧಿಕರೇ.
ಹೌದು.
ಬಿಜಾಪುರ ತಗೊಳ್ಳಿ, ರಾಯಚೂರು ತಗೊಳ್ಳಿ, ಬಳ್ಳಾರಿ ತಗೊಳ್ಳಿ, ಯಾವ ಕಡೆಯಿಂದ ನೋಡಿದ್ರು ದೇವರಾಜ್ ಸರ್ ನಾವು ಸಂಬಂಧಿಕರೇ, ನೆಂಟ್ರೆ. ಹಾಗಾಗಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕು, ನಾವೆಲ್ಲ ಒಟ್ಟಾಗಿ ಮಾತನಾಡ್ಬೇಕು. ಹಾಗಾಗಿ ಅನ್ನೊಂದು ವಿಶೇಷವಾಗಿ ನಮ್ಮ ಸಮುದಾಯದ ಎಲ್ಲ KAS ಅಧಿಕಾರಿಗಳು, IAS ಅಧಿಕಾರಿಗಳು, IPS ಅಧಿಕಾರಿಗಳು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಂತ ಮನಸ್ಸಿನಿಂದ ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅನ್ನೋ ತರದಲ್ಲಿ ಬಂದಿದ್ದಾರೆ. ಎಷ್ಟೋ ಕಡೆ ನಾವು ಇನ್ವಿಟೇಷನ್ ಕೊಡಕ್ಕಾಗಲ್ಲ, ಇದು ತುರ್ತಾಗಿ ಕಾರ್ಯಕ್ರಮ ಫಿಕ್ಸ್ ಆಗಿದ್ದರಿಂದ ಎಷ್ಟೋ ಕಡೆ ವಾಲಂಟಿಯರ್ ಬಂದಿದ್ದಾರೆ. ಈ ತರದೊಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಮೈಸೂರಲ್ಲಿ, ನಡೀರಿ ಹೋಗೋಣ, ನಡೀರಿ ಹೋಗೋಣ. ಅವ್ರ ಜೊತೆಗೆ ಅವರನ್ನು ಕರ್ಕೊಂಡ್ ಬಂದಿದ್ದಾರೆ, ಅವರ ಸಂಬಂಧಿಕರು, ಬಂಧುಗಳು ಎಲ್ಲರನ್ನು ಕರ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಈ ಕ್ರೆಡಿಟ್ ನಮ್ಮ ಸಮುದಾಯದ ಪ್ರತಿಯೊಬ್ಬರಿಗೂ ಸಲ್ಲಬೇಕು. ಅದ್ಭುತವಾದಂತಹ ಚಪ್ಪಾಳೆಗಳು.
ಹಾಂ ಹಾಂ ಹಾಂ.
ನೀಟಾಗಿ ಮಾಡ್ಸ.
ಈಗಾಗಲೇ ನಮ್ಮ ಸೋಮಶೇಖರ್ ಅವರು ಹೇಳಿದಂತೆ ಇದು ಯಾವುದೋ ಒಂದು ಜಿಲ್ಲಾ ಸಂಘದ ಕಾರ್ಯಕ್ರಮ ಅಲ್ಲ,
ನೀವು ನೀವು ವಿಡಿಯೋ ಮಾಡಿ, ನಾನು ಲೈವ್ ಬಿಡ್ಲಾ?
ಬೇಡ ಬೇಡ ಬೇಡ, ಅಲ್ಲ ಅಲ್ಲ, ನೋಡ್ದೆ.
ಇದು ಇಡೀ ರಾಜ್ಯದ ಕಾರ್ಯಕ್ರಮ.
ನಂದು.
ಇಡೀ ರಾಜ್ಯ ಜನ ಪ್ರೀತಿಯಿಂದ, ಸ್ವಾಭಿಮಾನದಿಂದ, ವಿಶ್ವಾಸದಿಂದ ಬಂದು ಇಲ್ಲಿ ಸೇರಿದ್ದೀರಾ.
ಹಾಂ, ಹೌದು.
ಇಲ್ಲಿ ತಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ, ಮುಂದ್ಗಡೆ ಲೈನು ಪ್ರೋಟೋಕಾಲ್ ಪ್ರಕಾರ VIPಗಳಿಗಿದೆ, VVIPಗಳಿದೆ, ಅಂದ್ರೆ ಮಿನಿಸ್ಟರ್ ಇದ್ದಾರೆ, ನಿಗಮ ಮಂಡಳಿಯ ಅಧ್ಯಕ್ಷ ಇದ್ದಾರೆ, MLAಗಳಿದ್ದಾರೆ, MLCಗಳಿದ್ದಾರೆ. ಹಾಗಾಗಿ ತಾವುಗಳು ನಮ್ಮ ಸಾಮಾನ್ಯ ಬೇರೆ ಊರಿಂದ ಬಂದಿದ್ರು ನೀವು ನಮ್ಮ ಅತಿಥಿನೇ, ಆದ್ರೆ ಇರೋದು ಒಂದೇ ಲೈನು. ಹಾಗಾಗಿ ಮುಂದೆ ಲೈನಲ್ಲಿ ಪತ್ರಕರ್ತರಿಗೂ ಜಾಗ ಇದ್ದಂಗೆ ಬೇರೆಯವ್ರು ಕೂತಿದ್ದೀರಿ. ಆ ತರ ಯಾರಾದ್ರೂ ಇದ್ರೆ ದಯವಿಟ್ಟು ತಾವಾಗಿ ಸ್ವಇಚ್ಛೆಯಿಂದ ಹಿಂದೆ ಹೋಗಿ, ಗಣ್ಯರು ಮಾತ್ರ ಮುಂದೆ ಕೂತ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗೇನೆ ಮುಂದೆ ಖಾಲಿ ಚೇರ್ ಇದೆ ಅಂತ ಹೇಳಿ ಬೇರೆಯವರು ನಮ್ಮನ್ನ ಸೇರಿಸ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ.
ರಾಜಪ್ಪ IAS.
ಈಗಾಗಲೇ ಹೇಳಿದಾಗೆ Protocol ಇದೆ. ಈಗಾಗಲೇ ಪೊಲೀಸ್ ಇಲಾಖೆಗೆ ನಾವು ಮಾಹಿತಿ ಕೊಟ್ಟಿರೋದ್ರಿಂದ ಅವರನ್ನು ಬಿಟ್ಟು ಬೇರೆ ಯಾರು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಚೇರು ಖಾಲಿ ಉಳಿದ್ರು ಸಹ ಅದು ಖಾಲಿಯಾಗೇ ಇರುತ್ತೆ.
ಈ ಕಡೆ.
ಆಮೇಲೆ ನಾವು ಪೊಲೀಸ್ ಅವ್ರ ಹತ್ರ ಮಾತಾಡಿ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಅವ್ರು ಬಂದಾಗ ಜಾಗ ಇದಾಗುತ್ತೆ, ಹೇಳ್ಸ್ಬಿಡ್ತಾರೆ. ಇಲ್ಲಿ ಬಂದ್ಬಿಡಿ, ಈ ಕಡೆ ಕೂತ್ಬಿಡಿ. ಇನ್ನೇ ಬನ್ನಿ, ಇನ್ನೇ ಬನ್ನಿ. ಅವ್ರು ಬಂದಾಗ ಎತ್ತಾಕ್ಬಿಡ್ತಾರೆ.
High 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 high. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ! ಇಂಥ ಭೂಮಿಯಲ್ಲಿ ನನ್ನ ಜನ್ಮ ದೊರಕಿದ್ದೆ ಪುಣ್ಯ, ನಿಂಗೆ ಕಾವೇರಿ ನೀರ ಕುಡಿಯುವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ, ಕನ್ನಡಿಗರ ಮನಸ್ಸು ಚಿನ್ನ, ಇಲ್ಲಿರುವ ಜನರ ಮನಸ್ಸು ಚೆನ್ನ. ಆಹಾ! ಏ! ಆಹಾ! ಈ ಮಣ್ಣಿನ ದಸರೆಗೆ ದಿನವೆಲ್ಲ ಲಭಿಸಲಿ ಭಾಗ್ಯ, ಆ ನೊಂದವರನ್ನು ಸಂತೈಸುವ ನಾಡಿನ ಹಿಡಿದವ ಯೋಗ್ಯ. ಸೌಂದರ್ಯ ಎಲ್ಲಿದೆ, ಸೌಕರ್ಯ ಎಲ್ಲಿದೆ, ಔದಾರ್ಯ ತುಂಬಿದ ನಾಡು. ಈ ನಾಡ ದೇವಿಯ ಆರಾಧನೆ ನನ್ನ ಈ ಪ್ರೀತಿ ಹಾಡು. ಹೇ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಹೇಳಿ
ಒಂದೇ ಗಾಳಿ, ಒಂದೇ ಭೂಮಿ, ನಾವೆಲ್ಲ ತಮ್ಮಂದಿರಲ್ಲ. ಹತ್ತಾರು ಕೈ ಒಂದಾದರೆ ನಮ್ಮನ್ನು ಗೆಲ್ಲೋರಿಗಿಲ್ಲ. ನಾನೆಂದು ನಿಮ್ಮವ, ನಿಮ್ಮಿಂದ ಗೆದ್ದವ, ಬೇಕೆಂದು ನಿಮ್ಮ ಅಭಿಮಾನ. ನಿಮ್ಮ ಆಶೀರ್ವಾದದ ಬಲದಿಂದ ನಾ ಪಡೆದೆ ಬಲು ದೊಡ್ಡ ಸ್ಥಾನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭೂಮಿಯಲ್ಲಿ ನನ್ನ ಜನ್ಮ ದೊರಕಿದ್ರೆ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿಯುವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.